ನಮಸ್ತೆ. ನೋಡಿ ಸ್ನೇಹಿತರೆ, ಇದೊಂದು ಯಮಹ ಕ್ರಕ್ಸ್ ಒಂದು ವೆಹಿಕಲ್ ಬಂದಿದೆ ನೋಡಿ. ಇದು 2011 model vehicle, running condition vehicle. ನಿಮಗೆ ನೋಡಲಿಕ್ಕೆ ಒಳ್ಳೆ ಲುಕ್ ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ನಿಮಗೆ ಬಾಡಿ ಲೈನ್ ನೋಡಿ, ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಟ್ರಕ್ಷನ್ ಆಗಿದೆ ನೋಡಿ, ಒಳ್ಳೆ ವೆಹಿಕಲ್. ನಾನು ನಿಮಗೆ ಬರೀ 13,999, 14,000 ರೂಪಾಯಿ ಕೊಡ್ತಾ ಇದ್ದೇನೆ. ನನಗೆ ಕೂಡ ಚಿಕ್ಕ ರೇಟಲ್ಲಿ ಬಂದಿದೆ, ನಾನು ನಿಮಗೆ ಕೂಡ ಚಿಕ್ಕ ರೇಟಲ್ಲಿ ಕೊಡ್ತಾ ಇದ್ದೇನೆ. ರನ್ನಿಂಗ್ ಕಂಡೀಷನ್ ವೆಹಿಕಲ್, ಲೋಕಲ್ ಓಡಾಡೋವರಿಗೆ, ಗದ್ದೆಯಲ್ಲಿ ಓಡಾಡೋವರಿಗೆಲ್ಲ ಒಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ತಾ ಇದ್ದೇನೆ. ಬರೀ 14,000 ರೂಪಾಯಿ ಕೊಡ್ತಾ ಇದ್ದೇನೆ, 13,999 ರೂಪಾಯಿ ಕೊಡ್ತಾ ಇದ್ದೇನೆ. 2011 ಮಾಡಲ್ ವೆಹಿಕಲ್, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ಬಾಡಿ ನಿಮಗೆ ನೋಡಿ, ಇಲ್ಲಿ ಕೂಡ ಸೈಡಲ್ಲಿ ಬಾಕ್ಸ್ ಕೂಡ ಇದೆ ನೋಡಿ. HRP number plate ಸಮೇತ ಆಗಿದೆ ನೋಡಿ. HRP number plate ಸಮೇತ ಆಗಿದೆ. ಸೈಡಲ್ಲಿ ಬಾಕ್ಸ್ ಕೂಡ ಇದೆ. ನಿಮಗೆ ಬಾಡಿ ಲೈನ್ ನೋಡಿ ನೋಡಿ. ನಾನು ಇವತ್ತು ಸ್ವಲ್ಪ ಬಿಸಿ ಇರುವ ಕಾರಣ ತುಂಬ ಎಕ್ಸ್ಪ್ಲೇನ್ ಮಾಡಿ, ಅಂದರೆ ಗಾಡಿ ಬಗ್ಗೆ ಎಲ್ಲ ಹೇಳಿದ್ದೇನೆ. ಅಂದರೆ ಯಾವಾಗ ಮಾಡುವ ರೀತಿಯಲ್ಲಿ ಇವತ್ತು ವೀಡಿಯೋ ಮಾಡ್ತಾ ಇಲ್ಲ, ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಬಿಸಿ ಇರುವ ಕಾರಣ. ಹಾಗೆ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಕಾಲ್ ಮಾಡಿ ನಿಮಗೆ ಕಾಂಟ್ಯಾಕ್ಟ್ ಆಗಿ ವಿಸಿಟ್ ಮಾಡ್ಬೋದು. ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು. ಎಲ್ರಿಗೂ thank you, ಎಲ್ರಿಗೂ ಒಳ್ಳೆಯದಾಗಲಿ, ನಮಸ್ತೆ.